ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು C L F cut off meeting generate ಮಾಡೋದನ್ನು ಕಲಿಯೋಣ. C L F ರಚನೆ ದಿನಾಂಕವನ್ನು ನಾವಿಲ್ಲಿ ಕಾಣಬಹುದು. ಮೂರು ಚುಕ್ಕೆಯ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಅಲ್ಲಿ ಬರುವ ಜನರೇಟ್ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಅಲ್ಲಿ ಹೊಸ ಪರದೆಯೊಂದು ತೆರೆದುಕೊಳ್ಳುತ್ತದೆ. ಇಲ್ಲಿ ಮೀಟಿಂಗ್ ಟೈಪ್ನಲ್ಲಿ ಕ್ಲಿಕ್ ಮಾಡಿದಾಗ ಕಟ್ ಆಫ್ ಹಾಗೂ ರೆಗ್ಯುಲರ್ ಎಂಬ ಆಪ್ಷನ್ ಬರುತ್ತದೆ. ನಾವಿಲ್ಲಿ ಕಟ್ ಆಫ್ ಅನ್ನು ಆಯ್ಕೆ ಮಾಡಬೇಕು. ಯಾಕೆಂದರೆ ಹೊಸ ಒಕ್ಕೂಟಗಳಲ್ಲಿ ಹನ್ನೆರಡಕ್ಕಿಂತ ಕಡಿಮೆ ಸಭೆಗಳಾಗಿದ್ದರೆ ಅವುಗಳನ್ನು ನಾವು ರೆಗ್ಯುಲರ್ ಮೀಟಿಂಗ್ ಅಥವಾ ಮಾಸಿಕ ವಹಿವಾಟಿನಲ್ಲಿ ಎಂಟ್ರಿ ಮಾಡಬೇಕು. ಯಾವ ಒಕ್ಕೂಟಗಳು ಹಳೆಯದಾಗಿದ್ದು ಹನ್ನೆರಡು ಸಭೆಗಳಿಗಿಂತ ಹೆಚ್ಚಾಗಿದೆಯೋ ಅವುಗಳನ್ನು ನಾವು ಕಟ್ ಆಫ್ ಮಾಡಬೇಕಾಗುತ್ತದೆ. ಈಗ ಇಲ್ಲಿ ಈ ಒಕ್ಕೂಟವು ಬಹಳ ಹಳೆಯದಾಗಿರುವುದರಿಂದ ನಾವು ಕಟ್ ಆಫ್ ಅನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಒಕ್ಕೂಟವು ಹನ್ನೆರಡಕ್ಕಿಂತ ಹೆಚ್ಚು ಸಭೆಗಳನ್ನು ಹೊಂದಿದೆ. ಇದರ ಕಟ್ ಆಫ್ ಎಂಟ್ರಿ ಮಾಡಬೇಕು. ಸಭೆಯ ದಿನಾಂಕ ಹಾಗೂ ಸಭೆಯ ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕು. ಈಗ ಮೊದಲನೇದಾಗಿ ಸಭೆಯ ದಿನಾಂಕವನ್ನು ಎಂಟ್ರಿ ಮಾಡಬೇಕು. ಈಗ ಈ ಒಕ್ಕೂಟವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ನಲ್ಲಿ ವಾರ್ಷಿಕ ಲೆಕ್ಕ ಪರಿಶೋಧನೆಯನ್ನು ಮಾಡಿರುವುದರಿಂದ ಮಾರ್ಚ್ ಕೊನೆಯ ದಿನಾಂಕವನ್ನು ನಾವು ಕಟ್ ಆಫ್ ಮೀಟಿಂಗಿಗೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂದು ಆಯ್ಕೆ ಮಾಡಿಕೊಂಡು ಮೀಟಿಂಗ್ ನಂಬರ್ನಲ್ಲಿ ಒಕ್ಕೂಟವು ಪ್ರಾರಂಭದಿಂದ ಈ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಸಿದ ಒಟ್ಟು ಸಭೆಯ ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕು. ಈಗ ಇಲ್ಲಿ ನಮಗೆ ಸಭೆಯ ದಿನಾಂಕ ಹಾಗೂ ಸಭೆಯ ಸಂಖ್ಯೆ ಕಾಣಿಸ್ತಿದೆ. ನಂತರ ಜನರೇಟ್ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಮ್ಮ ಕಟ್ ಆಫ್ ಮೀಟಿಂಗ್ ಜನರೇಟ್ ಆಗಿದೆ. ಇಲ್ಲಿ cut off meeting, meeting number, meeting date ಕಾಣ್ತಾ ಇದ್ದೇವೆ. ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಬ್ಯಾಕ್ ಹೋಗಬಹುದು. ಇಲ್ಲಿ C L F ಹೆಸರನ್ನು ಕೂಡ ನಾವು ಕಾಣಬಹುದು. ಇಲ್ಲಿ ಕಟ್ ಆಫ್ ಮಾಹಿತಿಯನ್ನು ಎಂಟ್ರಿ ಮಾಡಬೇಕು. ಧನ್ಯವಾದಗಳು.